ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Good morning. ಇವಾಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ಕ್ಲೀನ್ ಮಾಡ್ತೀನಿ ಬನ್ನಿ. ಇವತ್ತಿನ ದಿನ ನಮ್ಮ ಮನೆಯವರು ಇದ್ದಾರೆ, ಹೆಲ್ಪ್ ಮಾಡಿಕೊಡ್ತಾರೆ, ಪ್ರಾಬ್ಲಮ್ ಇಲ್ಲ. ಎಲ್ಲ ಪಟ ಪಟ ಅಂತ ಕ್ಲೀನ್ ಮಾಡ್ಕೊಂಡು ಇವಾಗ ಹಾಲು ಕಾಸೋಣ ಬನ್ನಿ. ಊರಿಂದ ಹಾಲು ತಂದಿದ್ದೀನಿ. ಗುಡ್ ಮಾರ್ನಿಂಗ್ ಚರಿ. ಏನು ಇವೆಲ್ಲ ಅವತಾರಗಳ? ಇದೆಲ್ಲ ಕ್ಲೀನ್ ಮಾಡಬೇಕು. ನಿನ್ನೆ ಊರಿಂದ ಬಂದಿದ್ದೀವಿ. ಬೆಳ ಬೆಳಗ್ಗೆ ಡ್ಯಾನ್ಸ್ ಮಾಡ್ತಿದ್ಯಾ? ಏ ಪಪ್ಪ, ವಾಶ್ರೂಮ್ಗೆ ಹೋಗ್ಬಾರ್ದ ಮುದ್ದು? ನೋಡಿ ಫ್ರೆಂಡ್ಸ್, ಹಿಂಗೆಲ್ಲ ಇದೆ. ನೆನ್ನೆ ಏನೋ ತೊಗೊಂಬಂದ್ವಿ, ಅವೆಲ್ಲ ಹಂಗೆ ಇಟ್ಟಿದ್ದೀವಿ. ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಇವಾಗ ತಿಂಡಿ ಮಾಡಬೇಕು. ಮಾಡೋಣ. ನಮ್ಮನೆಯವ್ರಿಗೆ ಕಾಫಿ ಬೇಕಾ ಏನು ಬೇಕು ಹೇಳ್ಬಿಟ್ಟು ಕಾಫಿ ಮಾಡೋಣ ಫ್ರೆಂಡ್ಸ್. ಬನ್ನಿ ಕಾಫಿ ಮಾಡೋಣ. ಎಲ್ಲ ಕ್ಲೀನ್ ಮಾಡ್ಕೋಬೇಕು ಇವಾಗ. ಬೆಳಗ್ಗೆ ಏನು ಮಾಡ್ತಿದ್ದೀರಪ್ಪ ನೀವು? ಡ್ರಾಯಿಂಗ್ ಮಾಡ್ತಿದ್ದೀರಾ? ಅದೇನು ಎ ಫಾರ್ ಆಫಲ್ ಬುಕ್ಸಿಗೆಲ್ಲ ಗೀಚ್ಬಿಟ್ಟು ಡ್ರಾಯಿಂಗ್ ಅದು ಏನಿದು ಬುಕ್ಸಿನ ಅವತಾರ? ಅಯ್ಯೋ, ಯಾರು ಮಾಡಿರೋದು? ನೀನೇ? ಯಾಕೆ ಮಾಡಿದ್ರಿ? ಏನಕ್ಕೆ ಮಾಡಿದ್ರಿ ಈ ಥರ? ಹಾಂ, ಸರಿನಾ? ಓದೋ ಬುಕ್ಸಿಗೆಲ್ಲ ಈ ಥರ ಗೀಚೋದು ಡ್ರಾಯಿಂಗ್ ಡ್ರಾಯಿಂಗ್ ಅಂತ? ಹಾಂ, ಇವಾಗ ಬೆಳ ಬೆಳಗ್ಗೆ ಮಮ್ಮ ಪೆನ್ನು ಕೊಡು ಡ್ರಾಯಿಂಗ್ ಮಾಡ್ತೀನಿ ಅಂತೀಯ? ಹಾಂ,
Ball, eater apple.
ಬರೀ A for meow A for dog ಅಲ್ಲ, A for apple,
Eater apple.
B for ball,
In eater apple.
ಹಾಂ
Teacher ball.
C for cat, C for
Teacher cat.
D for dog.
Teacher dog.
Very good. ಹೇಳಕ್ ಬರುತ್ತಾ
Teacher dog.
ಅಪ್ಪ?
Teacher meow. Teacher ball. Teacher apple.
Okay ಬನ್ನಿ, ಹಾಲು ಕಾಸು ಕೊಡ್ತೀನಿ, ಹಾಲು ಕುಡೀರಂತೆ.
ಅಯ್ಯೋ, ಇನ್ನಾವ ಬರ್ತಿಲ್ಲ.
ಇನ್ಯಾವುದು ಗೊತ್ತಿಲ್ಲ. ನೀಟಾಗಿ ಓಪನ್ ಮಾಡಿ. ಅದೇನು ಬುಕ್ಸ್ ಇಟ್ಕೊಂಡು ಅವತಾರ ನಿಮ್ಮದು? ಬನ್ನಿ ಇಲ್ಲಿ ಹಾಲ ಕುಡಿಯೋಣ. ಅಜ್ಜಿ ಹಾಲು ಕೊಟ್ಟಿದ್ಯಲ್ಲ, ಹಾಲ ಕುಡಿಯೋಣ ಬನ್ನಿ, ಹಾಲು ಕಾಸ್ಕೊಂಡು.
I I I ಅಯ್ಯೋ ಅಯ್ಯೋ, ಟೀಚರ್ ಆಪಲ್ ಏಕೆ ಬರ್ತಿಲ್ಲ?
ಏನು
ಅಯ್ಯೋ.
ನೋಡಿ ಫ್ರೆಂಡ್ಸ್, ಏನು ಕಿತಾಪತಿ ಅಂತೀರ ನೋಡಿ. ಬಾಯಿ ಬಂದಿದ್ದು ಹೇಳ್ತಾ ಇರ್ತಾಳೆ. ಅಲ್ಲಿ ನೋಡಿ ಹೆಂಗೆ ಈಚಿದ್ದಾರೆ ಅಂತ ಬುಕ್ಸಿಂದ ಅವತಾರಗಳು ನೋಡಿ ಫಸ್ಟ್ ಹಂಗೆ ಹೆಂಗಿದೆ ಅಂತ. ಅಯ್ಯೋ ದೇವ್ರೆ. ಫ್ರೆಂಡ್ಸ್, ಅಡುಗೆ ಮನೆನ ರಾತ್ರಿ ಹೋಟ್ಲಲ್ಲಿ ತೊಗೊಬಂದು ತಿಂದ್ವಿ, ಹಂಗಂಗೆ ಬಿಟ್ಟಿದ್ದೀವಿ ಎಲ್ಲ ಏನೇನು ತೊಗೊಬಂದ್ವಿ ಅಂತ. dry fruits ಎಲ್ಲ ತೊಗೊಬಂದ್ವಿ, ಎಲ್ಲ ಹಂಗಂಗೆ ಇದೆ. ಇವಾಗೆಲ್ಲ ಕ್ಲೀನ್ ಮಾಡಿಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡಿ ಏನು ಬೇಬೆ ತಿಂಡಿ ಮಾಡಬೇಕು ಫಸ್ಟ್ ಇವಾಗ.
ಏನು ಬೇಬಿ, ಏನು ಹೇಳಿ? ಏನು?
Teacher apple.
C for apple ಅಲ್ಲ, A for apple, B for ball.
ಅಮ್ಮ ಅಮ್ಮ Teacher ball, teacher apple.
ಏನಮ್ಮ? ಹ್ಞೂ ಓಕೆ, ಬನ್ನಿ ಲಾಲ ಕುಡಿಯೋಣ.
ಅಮ್ಮ
ಏನಮ್ಮ?
ಡಾವಿ
ಡಾಗು ಅಲ್ಲೇ ಇದೆ ನೋಡಿ, ಕರೆಕ್ಟಾಗಿ ಇಟ್ಕೊಂಡು ಇದ್ದೀರಾ. ಏನಂತ ಅವಳ್ದು?
ಏನು ಕೊಡಲಿಲ್ಲ.
ಏನಪ್ಪ? ಬಳದಿಂಡಿನ ಜ್ಯೂಸು. ಹಾಲು ಕಸ್ಕತ್ತೀರಾ ಅಂದ್ರೆ ಬಳದಿಂಡಿನ ಜ್ಯೂಸ್ ಮಾಡ್ತಾ ಇದ್ದೀರಾ?
ಅವಳು ಕಾಸು ಕೊಡು.
ಹಾಂ, ನೀ ಕುಡಿಯಲ್ವಾ?
ನಂಗೆ ಕುಡಿಯಂಗಿಲ್ಲ.
ಸರಿ, ಹಾಲು ಬೇಕಾ? ಕಾಸು ಕೊಡ್ಲಾ? ಏನು ಪಪ್ಪ ಬರುತ್ತೆ ಇರು. ಯಾಕೆ ಏನಾಯ್ತಪ್ಪ? ವಾಟಪ್ಪನ ಹೇಳು. ಪಪ್ಪ ಅಲ್ಲಿ ನೀರು ಹಾಕ್ತೈತಿ, ನೀರು ಹಾಕೋದ್ ಬೇಡವಾ?
ನೀಟಾಗಿ ತೊಳೆದಿದ್ಯಾ?
ಹ್ಞೂ, ನೀಟಾಗಿ ವಾಶ್ ಮಾಡಿ ನೀನು ತಗೊಳಪ್ಪ, ನನಗೆ ಹೇಳ್ತೀಯಲ್ಲ. ಮತ್ ನೀವೇ ವಾಶ್ ಮಾಡ್ಬೇಕಿತ್ತು. ಜ್ಯೂಸ್ ರೆಡಿನಾ?
ಸಾಕು ಬಿಡಮ್ಮ.
ಯಾರ್ಯಾರಿಗೆ ಜ್ಯೂಸ್ ಇದು?
ಎಲ್ಲಿ
ಚರಿಗೆ ಪಪ್ಪ ಚರಿ ಕೊಡ್ತೀನಿ ಅಂತ ಹೇಳ್ದ.
ಸರಿ, ಕುಡಿಯಲ್ಲ. ಇದಾ ರಾತ್ರಿ ತರಿಸಿದ್ದ?
ಅಲ್ಲ, ಫ್ರಿಡ್ಜಲ್ಲಿ ಅದೇ ಇದ್ದಿದ್ದು. ರಾತ್ರಿ ತರಿಸಿದ್ದ ನಿಂಬೆಹಣ್ಣ. ಅಲ್ಲಿ ತರಕಾರಿ ತಗೊಂಬಂದ್ರೆ ತಗೊಬಂದ. ಹಾಗಾದ್ರೆ ಅದನ್ನೇ ಹಾಕೊಂಡಿರಿ ಇವಾಗ. ಆ ಫ್ರಿಡ್ಜೆಲ್ಲ ಕ್ಲೀನ್ ಮಾಡ್ಬೇಕಲ್ಲ, ಅವಾಗ ಸಿಗುತ್ತೆ.
ಅಮ್ಮ ಚಿಕ್ಕು ಚಿಕ್ಕು
ಏನಪ್ಪ ಏನಂತೆ ನೋಡಿ ಫ್ರೆಂಡ್ಸ್, ಹಾಲು ಕಾಯ್ತಾ ಇದೆ. ಈ ಕಡೆ ಇವ್ರ ಜ್ಯೂಸು ರೆಡಿಯಾಗಿದೆ. ಅದು ಅವರಿಗೆ ಜ್ಯೂಸು, ಇದು ನನ್ನ ಮಗಳಿಗೆ ಹಾಲು. ನಮ್ಮನೆ ಯಾವ ಥರ ನೋಡೋಂಗಿಲ್ಲ. ಊರಿಂದ ಹಾಲು ತಂದಿದ್ದೆ, ಹಾಲು ಕಾಸಿದೆ, ಹಾಲೇ ಒಡೆದೋಯ್ತು ನೋಡಿ. ಇವಾಗ ಏನು ಮಾಡೋದು ಇವು ಹಾಲ?
ಚೆಲ್ಲು.
ಚೆಲ್ಲೋದಷ್ಟೇಯಾ? ಅಯ್ಯೋ, ಎಷ್ಟು ಚೆನ್ನಾಗಿ ಕೆನೆ ಬಂದಿತ್ತು, ಈಗ ಲಾಸ್ಟ್ ಮೂಮೆಂಟಲ್ಲಿ ಒಡೆದೋಯ್ತು.
ಬಿಡು.
ಅಯ್ಯೋಯ್ಯೋ, ಊರಿಂದ ಇಷ್ಟೊಂದು ಹಾಲು ಹೋಗ್ತಾ ಕೊಟ್ಟಿತ್ತು ಅಮ್ಮ. ಬಿಸಿ ಲೀಟ್ರ್ ಹಾಲು ಹೋಯ್ತಾ? ಇದು ಒಡೆದೋಗಿರಲ್ಲ, ಏನೋ ಸ್ವೀಟ್ ಮಾಡೋಕ್ಕಾಯ್ತಿರ್ಲಿಲ್ವಾ? ನಮ್ಮಮ್ಮ ಕೊಟ್ಟಿದ್ದ ಹಾಲು ಒಡೆದೋಯ್ತು. ಇವಾಗ ಗುಡ್ ಲೈಫ್ ಹಾಕ್ಬಿಟ್ಟು ನನ್ನ ಮಗಳಿಗೆ ಹಾಲು ಕಾಸು ಕೊಡ್ತಿದ್ದೀನಿ. ಇವ್ರು ನೋಡಿ ಫ್ರಿಡ್ಜಿಗೆ ಜ್ಯೂಸ್ ಮಾಡಿರ್ತಾವ್ರೆ. ಎಂಥದಿತ್ತು? ಕುಂಬಳಕಾಯಿ. ಕುಂಬಳಕಾಯಿ ಜ್ಯೂಸ್ ಮಾಡಿರ್ತಾವ್ರೆ ಆಮೇಲಿಂದ ಕುಡಿಯೋಕೆ ಅಂತ.
ಅಮ್ಮ ಕುಳಿತಾಯಿ ತುಮತಾಯಿ ತುಮತಾಯಿ
ಕುಂಬಳಕಾಯಿ ಕುಂಬಳಕಾಯಿ ನಿನ್ನ ಮಗಳಿಗೆ ಕುಂಬಳಕಾಯಿ ಅಂತ ಹೇಳಕ್ಕೆ ಗೊತ್ತಿಲ್ವಲ್ಲಪ್ಪ.
ಸಾಕು ಬಿಡು, ಅಷ್ಟಾದ್ರೆ ಹೇಳ್ತಾರೆ.
ತುಮತಾಯಿ.
ಓ ಸರಿ ಆಯ್ತು, ನೀವಿಬ್ರಿಗೂ ಜೋಡಿ. ಇವಾಗ ಬನ್ನಿ ಫ್ರೆಂಡ್ಸ್, ಇವಾಗ ಕಾಸೋಣ.
ಏನ್ ಪಪ್ಪ ಇಷ್ಟೊಂದು ಗಲೀಜು ಮಾಡ್ತೈತೆ, ಅಡುಗೆ ಮನೆಗೆ ಬಂದ್ಬಿಟ್ರೆ ನೋಡಂಗಿಲ್ಲ. ಸರಿ ಪಪ್ಪ ಇವಾಗ ಏನಂತ ಅಂತ ನನಗೆ ಮೊಮ್ಮಗ್ ಬುದ್ಧಿ ಇಲ್ಲ ಹಂಗಂತ ಯಾರು ಹೇಳಿದ್ದು? ಪಪ್ಪನೇ ನಿಜ ಅಂದಿದ್ದು ಅಂದ ಪಪ್ಪ ಅಂದ.
ಹ್ಞೂ ಹ್ಞೂ
ಏನಕ್ಕೆ ನಂಗೆ ಬುದ್ಧಿ ಇಲ್ವಾ?
ಹ್ಞೂ
ಏನು ಬುದ್ಧಿ ಇಲ್ಲ?
ಇದೆಲ್ಲ ಮಾಡ್ಬಾರ್ದು.
ಅಲ್ಲ, ಅಡುಗೆ ಮನೆಗೆ ಮಾಡ್ಕೊಳೋದು ಒಂದು ಜ್ಯೂಸಿಗೆ ಇಷ್ಟೊಂದು ಗಲೀಜು ಮಾಡ್ತಿದ್ಯಲ್ಲಪ್ಪ. ಮತ್ತೆ ಕ್ಲೀನ್ ಮಾಡ್ಕೊಟ್ಟು ಹೋಗ್ಬೇಕು. ನೋಡಿ ಫ್ರೆಂಡ್ಸ್, ಹಾಲು ಕಾಯಿಸ್ತಾ ಇದ್ದೀನಿ. ಇವ್ರ ಅಪ್ಪ ಮಗಳು ಕುತ್ಕೊಂಡು ಎಷ್ಟು ಗಲೀಜು ಮಾಡ್ತವ್ರೆ ಅಂತ ಇಲ್ಲಿ. ಅದರಲ್ಲಿ ಮೊಮ್ಮಗೆ ಬುದ್ಧಿ ಇಲ್ವಂತೆ ನೋಡಿ. ಐತೆ ಐತೆ, ಊಟ ಬೇಸಿಕ್ಕಲ್ಲ, ಅಡುಗೆ ತಿಂಡಿ ಮಾಡಿಕ್ಕಲ್ಲ ನಿಮಗೆ, ಹುಷಾರಾಗಿರಿ.
ಹಾಲು.
ಹ್ಞೂ ಹಾಲು ಕಾಯ್ತೈತೆ ಮಗಳು, ಹಾಲು ಕೊಡ್ತೀನಿ, ಹಾಲು ಕುಡಿ. ಒತ್ತೋಯ್ತಾ? ಅಲ್ಲಿ ನೋಡಿ, ನೋಡಿ ಗೊತ್ತಾಯ್ತಿರೋದು ಒತ್ತೋಯ್ತಂತೆ. ಬಂದ್ಬಿಟ್ಟು ಏನು ಅವತಾರ ಮಾಡೋರೆ ಅಂತ. ಮಾಡೋದೊಂದು ಜ್ಯೂಸ್ ಮಾಡಿಡೋಕೆ ಏನು ಗುರಾಯಿಸೋದು ನೋಡಿ. ನಾನು ಮಾತಾಡ್ತಿದ್ರೆ ಗುರಾಯಿಸ್ತವ್ರೆ ಇಬ್ರು ಸೇರ್ಕೊಂಡು.
ಎಲ್ಲ ಬಾಡೋಗ್ಬಿಟ್ಟೈತಿ.
ಅದು ನೋಡ್ ತರಬೇಕು ಪಿಂಕು.
ಅದೇನು
ಒಳಗಡೆ ಎಲ್ಲ ಬಾಡೋಯ್ತೆ, ಬತ್ತೋಯ್ತೆ. ಇಲ್ಲ ಫ್ರಿಡ್ಜಲ್ಲಿ ಇಟ್ಟಿದ್ರ ಅಂತ ಅವರುವೆ,
ಫ್ರಿಜ್ಜಲ್ಲಿ ತಂದು ತುಂಬ ದಿನ ಆಯ್ತು.
ಅದಕ್ಕೆ ತುಂಬ ದಿನ ಇರೋದಕ್ಕೆ ಬತ್ತೋಗಿರೋದೆಲ್ಲ. ಏನು ಪಪ್ಪ dry fruits ತರ್ಸೈತೆ? ಚೊರಿಗೆ dry fruits ತರ್ಸೈತಾ? ಅಲ್ಲಿ ನೋಡಿಕೆ ಪಪ್ಪ ಹೆಂಗಂತವಳೆ. ಇರಪ್ಪ ಆಯ್ತು ನಿಮ್ದು. ಸರಿ ಅದೇನು ಹೇಳು. ಅಯ್ಯೋ ಸರಿಯಾಗಿ ಹಾಕ್ರಪ್ಪ. ಬಾದಾಮಿ ಎಂಥದ್ದು? ದಬಾಮಿ, ದಬಾಮಿ ಎಲ್ಲ ಬಾದಾಮಿ ಮಾನಾಮಿ. ಓ ಪಪ್ಪ ಏನೋ ಜ್ಯೂಸ್ ಮಾಡ್ತಿರಂಗಿದೆ ಡ್ರೈ ಫ್ರೂಟ್ಸ್ದು. ಏನು ಪಪ್ಪ ನಮಗೂ ಕೊಡು. ಅವು ಓ ಸರಿ, ಡ್ರೈ ಫ್ರೂಟ್ ಜ್ಯೂಸ್ ರೆಡಿ ಆಗ್ತಿದೆ.
ಎಲ್ಲಿ ಅದಕ್ಕೆ ಹಾಕೊಂಡು ಕೊಡು, ಅದು ಹಾಕೊಂಡು ಕೊಡು.
ಕೊಡವ ಡಬ್ಬಕ್ಕೆ ಹಾಕ್ಲಿ, ಕೊಡು. ವಾವ್, ನಂಗೊಂದು ಕೊಡಿ. ಏನು ಈ ಸಲ ಬ್ಲ್ಯಾಕ್ ಕಲರ್ ಇದಾವಲ್ಲ? ವಾವ್ ಚೆನ್ನಾಗಿದೆ ಪಪ್ಪ.
ಕೊಡು ಸರಿ, ಅದು ಇದಕ್ಕೆ ಹಾಕೋಣ ಕೊಡು.
ಕೊಡಪ್ಪ.
ಕಟ್ ಮಾಡ ಕೊಡಲ್ವೋ ಅಂತ.
ಏ ಕೊಡ್ದಂಗೆ ತಿಂತೀವನೇ? ಅವಳು ಆಲ್ರೆಡಿ ಏನೋ ತಿಂತವಳಲ್ಲ ಬಾಯ್ ತುಂಬ, ಅಷ್ಟೊಂದು ತುಂಬ್ಕೊಂಡವಳ.
ಬಾದಾಮಿ
ಸರಿ, ಅಷ್ಟೊಂದು ಬಾದಾಮಿ ತಿನ್ಬಾರ್ದು. ಅಯ್ಯೋ, ನಮ್ಗೆ ಗುಟ್ಟಿಸ್ತಾಳ. ದ್ರಾಕ್ಷಿಯಲ್ಲಿ
ಜಾಸ್ತಿ ತರಿಸು.
ಅಲ್ಲಿರೋ ದ್ರಾಕ್ಷಿ ಹುಳಾಗಿರ್ತವೆ, ಚೆಲ್ಬೇಕು ಬೇಡ. ಹ್ಮ್ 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 ನನಗೆ ನನಗೆ ಪ್ಲೀಸ್. ಇವಾಗ ಕೊಡಯ್ಯ. ಚರಿಗೆ ಕೋಪ ಬಂತು, ಕೊಡಯ್ಯ ಹೇಳ್ತಾಳೆ. ತಗ
ಎರಡು ತಗ, ಒಂದು ಇಟ್ಟು ತ
ಟೂ ತಗ. ಹ್ಞೂ ತಗ.
ತಗ ಬೇಗ.
ಅವ್ವ ಒಂದು ಇಡೀ ತಗೋಬೇಡ ಕಣಮ್ಮ, ಪ್ಲೀಸ್ ಪ್ಲೀಸ್.
ತಗ ಇಟ್ಕ.
ಏನು ಮಾಡ್ತಿದ್ದೀರಾ?
ಹ್ಞೂ ಜ್ಯೂಸ್ ಮಾಡ್ತಾನೆ.
ಏನು ಜ್ಯೂಸು? ತಿಂಡಿ ಮಾಡೋದು ಬೇಡವಾ?
ಹೋಗ್ ಎದ್ದೋಗು ಮಾಡೋಗು.
ನೀವು ಹೆಲ್ಪ್ ಮಾಡಲ್ವಾ? ಏನು ತಿಂಡಿ ಮಾಡಲಿ?
ಎಷ್ಟೋ ಗಂಟೆ ಏನು
ಪಲಾವ್ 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 ಮಾಡಲಾ? ಟೊಮೆಟೊ ಪಲಾವು.
ಏನೋ ಒಂದು ಮಾಡೋದು, ಎದ್ದೋಗ ಬೇಗ.
ಓಕೆ. ಅವು ಇದು ತೊಗರಿ ಕಾಳವಲ್ಲ, ಸ್ವಲ್ಪ ತೊಗರಿಕಾಯಿ ಹಾಕ್ಲಾ? ಅಲ್ಲ, ಅವರೆಕಾಯಿ ಅವರೆಕಾಳು ಹಾಕ್ಬಿಟ್ಟು ಪಲಾವ್ ಮಾಡ್ಲಾ? ಅಲ್ಲಿ ಇದಾವಲ್ಲ ಕೊಡು ಕವರಲ್ಲಿ, ಈ ಕಡೆ ಸುಲ್ಕತೀನಿ. ಕೊಡು ಪಾಪ, ನಮಗೂ ಕೊಡಬೇಕು, ನೀನು ಒಬ್ಬನೇ ಜ್ಯೂಸ್ ಕುಡಿಬೇಡ. ಬಾ ಸರಿ, ಕಾಳು ಸುಲ್ಕೊಂಡು ಪಲಾವ್ ಮಾಡೋಣ. ನೀನು ಸುಲಿತೀಯಾ? ಓಕೆ ಬಾ ಸುಲಿಯೋಣ.
ಕೊಡು.
ಕೊಡು ಅದು ಬಾದಾಮಿ ಇದು ಕೊಡು, ಗೋಡಂಬಿ ಕೊಡು ನಂಗೊಂದು ಪ್ಲೀಸ್. ನೀನು ಸುಲಿ ಅಲ್ವಾ ಕಾಳು?
ಕೊಡ್ಬೇಡ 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 ಕೊಡ್ಬೇಡ.
ಮತ್ತೆ ಕೊಡು. ಏ ಕೊ ಪಾಪ
ಮಮ್ಮ ಕೊಡಲ್ಲ ನಿಂಗೆ ಆಮೇಲೆ.
ಪ್ಲೀಸ್, ನನಗೊಂದು ನಿಂಗೊಂದು ಮುದ್ದು ಕೊಡೆ ಕೊಡೆ ಚರಿ.
ಬೇಡ ಬೇಡ ಬೇಡ. ಹ್ಮ್ ಬೇಡ ಬೇಡ.
ಹಂಗ ನೀ ಕಾಳು ಸುಲಿ ಅಲ್ವಾ? ಅವರೇ ಕಾಳ ಕಾಳು ಸುಲಿ ಅಲ್ವಾ?
ಸುಳಿಯೋದು ಸುಳಿಯೋದು.
ಏಯ್ ಪಪ್ಪ ಜಾಸ್ತಿ ಏನೋ ಬೆಳ್ ಬೆಳಗ್ಗೆ ಜ್ಯೂಸ್ ಮಾಡ್ಕೊಡು ಕುಡಿಯೋಣ. ಅಲ್ಲಿ ಬಾಳೆಹಣ್ಣು ಐತೆ, ಬಾಳೆಹಣ್ಣು ತಗ. ಮಾತಾಡು.
ಸುಮ್ಮನೆ ಇರೋ, ನಂಗೆ ಗೊತ್ತಾಗಲ್ಲ.
ಸುಮ್ಮನಿರು, ನಂಗೆ ಗೊತ್ತು ಮಾಡ್ಕೊಡೋದಂತೆ. ಚೆನ್ನಾಗಿರ್ಬೇಕಷ್ಟೇ ಜ್ಯೂಸು ನಮಗೆ.
ಹ್ಞೂ ಮಾಡ.
ಬನಾನಾ. ಓ ರಾತ್ರಿ ಅದಕ್ಕೇನ ಇಷ್ಟೆಲ್ಲ ತರಿಸಿದ್ದು ನೀವು? ಆ ಇಷ್ಟೊಂದು ಅಂತೀರಾ ಅಂತೀರಾ?
ಹ್ಞೂ
ನೋಡಿ ಫ್ರೆಂಡ್ಸ್, ನನ್ನ ಮಗಳು ಹೆಲ್ಪ್ ಮಾಡ್ತಾಳೆ ಅವರೆಕಾಯಿ ಸುಲಿಯೋಕ್ಕೆ. ಅವಳು ಸುಲಿತಾಳೆ ಎಷ್ಟು ಕ್ಯೂಟಾಗಿ. ಪಲಾವ್ ಮಾಡೋಣ ಅಂತ ಅವರೆಕಾಯಿ ಸುಲಿತಾ ಇದ್ದೀನಿ. ನೋಡಿ ನನ್ನ ಮಗಳು ಎಷ್ಟು ನೀಟಾಗಿ ಸುಲಿತಾವಳೆ. ಮಮ್ಮಗೆ ಹೆಲ್ಪ್ ಮಾಡ್ಕೊಡ್ತಿದ್ಯಾ ಮುದ್ದು? ಹಾಂ, ಹಾಯ್ ಮಾಡು. ಹಾಯ್. ಓಕೆ ಫ್ರೆಂಡ್ಸ್, ಅವರೆಕಾಯಿ ಸುಲಿದಾದ್ಮೇಲೆ ಸಿಗೋಣ. ಜ್ಯೂಸ್ ಕುಡಿ ಮನೆ.
ಕುಡಿದ್ ನೋಡು.
dry fruits juice ರೆಡಿ ಆಯಿತು ಫ್ರೆಂಡ್ಸ್.
ನೋಡು,
ನೋಡಿ ಫ್ರೂಟ್ಸ್ ಜ್ಯೂಸ್
ಕುಡಿದ್ ನೋಡು, ಟೇಸ್ಟ್ ನೋಡು.
ಕುಡಿ ಮನೆ, ಚೆನ್ನಾಗೈತೆ. ನಾನು ಕುಡಿತೀನಿ ನೋಡಿ ಇವಾಗ.
ನೋಡು, ನೀನು ಕುಡಿದ್ ನೋಡು.
ಸೂಪರ್ ಆಗೈತೆ ಪಪ್ಪ, ಚೆನ್ನಾಗೈತೆ. Thanks, ಚೆನ್ನಾಗಿ ಮಾಡಿದ್ಯಾ. ಬಟ್ ಅದೇ dry fruits ಬಾಯಿಗೆ ಸಿಗೋ ಥರ ಮಾಡಬೇಕಿತ್ತು, ಫುಲ್ ಸ್ಮ್ಯಾಶ್ ಐತೆ.
ಪಪ್ಪ ಚಮಚ
ಹಾಂ ಹ್ಞೂ
ಹ್ಞೂ ಕುಡಿ. ಹೆಂಗಂತವಳೆ, ಚೆನ್ನಾಗೈತೆ ಅನ್ಬಿಟ್ಟು ಮತ್ತೆ ಕುಡಿದ್ರು ಚೆನ್ನಾಗಿಲ್ಲ ಅಂತಿದ್ದೀರಿ ಚರಿ.
ತಮಿಳ
ಫೋನಲ್ಲಿ ಕೊಡ್ತೀನಿ.
Thanks ಪಪ್ಪ, ಚೆನ್ನಾಗೈತೆ. ದಿನ ಬೆಳಿಗ್ಗೆ ಹೊತ್ತಿನ ಡ್ರೈ ಫ್ರೂಟ್ ಜ್ಯೂಸ್ ಮಾಡಿಕೊಡು, ಚೆನ್ನಾಗಿರುತ್ತೆ.
ನೋಡಿ
ಬಟ್ ಅವತ್ತು ಮಾಡಿದ್ದೆಲ್ಲ ಅದು ಚೆನ್ನಾಗಿತ್ತು, dry fruits ಬಾಯಿಗೆ ಸಿಗೋ ಥರ. ಇವತ್ತು ಫುಲ್ ಸ್ಮ್ಯಾಶ್ ಆಗ್ಬಿಟ್ಟೈತೆ.
ಹ್ಞೂ
ಹ್ಞೂ ಬೇಡ ಸಾಕು. ಹ್ಞೂ ಸಾಕು ಪಾಪ, ಸಾಕು ನಂಗೆ, ಸಾಕು ಸಾಕು.
ಇಡಿ.
ಏ ಚೆನ್ನಾಗೈತೆ, ಕುಡಿತೀವಿ ಮುದ್ದು.
ತಮಿಳ
ಹ್ಞೂ
ತಮಿಳ
ಚೆನ್ನಾಗಿಲ್ಲ ಅಂತ ಹೇಳಲ್ಲಪ್ಪ ನಿನ್ನ ಮಗಳು.
ಇದರಲ್ಲಿ ಇದಾಗ್ತಾ ಇಲ್ಲ, ಸ್ಮ್ಯಾಶ್ ಆಗ್ತಾ ಇಲ್ಲ ಕರೆಕ್ಟಾಗಿ.
ಸ್ನ್ಯಾ ಅಲ್ಲ, ಜ್ಯೂಸಿಂದ ಐತಲ್ಲ ಇದು ಜಾರು.
ಅದೇ ಅದರಲ್ಲೇ ಮಾಡಬೇಕಿತ್ತು.
ಹ್ಞೂ ನಂಗೆ ಈ ಥರ ಹಿಂಗೆ dry fruits ಸಿಗ್ಬೇಕು ಹಿಂಗೆ. ವಾವ್.
ಆ ಥರ ಓಟು ಟೇಪು
ಹ್ಮ್
ಆ ಥರ ಓಟು ಟೇಪು.
ಹಿಂಗೆ ತಿನ್ನಕ್ ಸಿಗ್ಬೇಕು ಬಾಯಿಗೆ ಅವಾಗವಾಗ ಹಿಂಗೆ ಕುಡಿತಾ ಇದ್ರೆ. ಹ್ಮ್ ಸೂಪರ್ ಆಗೈತೆ.
ಇಡಿ.
ಹಾ ಹ್ಮ್
ಪತ್ತಿ ಮೇಲೆ
ಹ್ಮ್ ಆಡ್ಕತ್ತವಳೆ ನೋಡು ಚರಿ, ಬಟ್ಟೆ ಮೇಲೆಲ್ಲ ಚಲ್ತು ಪಪ್ಪ ಅಂತ. ಹಿಂಗೆ ಸಿಕ್ಕಿ ಚೆನ್ನಾಗಿರುತ್ತೆ dry fruits.
ಓಕೆ ಫ್ರೆಂಡ್ಸ್, ಜ್ಯೂಸ್ ಕುಡ್ದಾಯ್ತು, ಪಲಾವ್ ಮಾಡೋಣ ಬನ್ನಿ ಫ್ರೆಂಡ್ಸ್. ದೊಡ್ಡ ದಪ್ಪು ದಪ್ಪು ಹುಳ ಇದ್ದಾವೆ, ಸುಳಿಯೋಕ್ಕೆ ಭಯ ಆಗುತ್ತೆ. ಅದಕ್ಕೆ ಅಪ್ಪ ಮಗಳು ಸುಳಿಯೋಕೆ ಬಿಟ್ಬಿಟ್ಟು ನಾನು ಪಲಾವ್ ಮಾಡೋಕೆ ಹೋಗ್ತೀನಿ. ಸಂಜೆ ಸಾಂಬಾರು ಮಾಡಬೇಕು, ಸುಲ್ದಿಡಿ ಸಾಂಬಾರು ಮಾಡ್ತೀನಿ ಆಯಿತಾ? ನೋಡಿ
ಅವರೆಕಾಳಲ್ಲಿ ಹುಳ ಬಂದೇ ಬರುತ್ತೆ ಔಷಧಿ ಹೊಡೆದಿಲ್ಲ ಅಂದ್ರೆ.
ಅಲ್ಲ ಪಾಪ, ಜಾಸ್ತಿ ದಪ್ಪ ದಪ್ಪ ಹುಳ ಇದ್ದಾವೆ.
ಮತ್ತೆ ಔಷಧಿ ಹೊಡೆದಿಲ್ವಲ್ಲ.
ವಾ, ಎಲ್ಲರೂ ಒತ್ತುತ್ತ ಇಲ್ಲೇನೋ ಮುಲ ಮುಲ ಅಂತು ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಿದ್ಯಾ ಹುಳ?
ಎಲ್ಲಿ
ವಾ, ಸುಮ್ಮನೆ ಇರಪ್ಪ ನೀನು.
ಎಲ್ಲಿ ಎಲ್ಲಿ ಎಲ್ಲಿ
ಅಲ್ಲೇ ಅಲ್ಲೇ ಅಯ್ಯೋ, ಕಣ್ ಕಾಣಿಸ್ತಿಲ್ವನೇ ನಿಂಗೆ?
ದೋಸೆ ಎಲ್ಲೇ ದೋಸೆ
ಇಲ್ಲಿ ಅದು ಸಣ್ಣ ಹುಳ, ಆಮೇಲೆ ದಪ್ಪ ಹುಳನೂ ಐತಿ ತೋರ್ಸು.
ಹಿಂಗೆ ಮಧ್ಯಕ್ಕೆ ಹಾಕಿ
ಶೀ, ಬೇಡ ಬೇಡ, ಹಂಗೆ ಹಾಕ್ಬಿಡು, ಅದು ಹೆಂಗಾರು ಬದುಕಳ್ಳಿ ಹಾಕು ಪಾಪ.
ಹಂಗಂದ್ರೆ ಸಾಕಾಗಿದೆ.
ಅವರೆಕಾಯಿ ಸವಾಸಕ್ಕೆ ಬರಲ್ಲ ನನಗೆ. ಈ ಸುಲ್ಕೊಂಡ್ರೆ ಅವರೆಕಾಯಿ ಪಲಾವ್ ಮಾಡ್ತೀನಿ, ನೀವು ಸಂಜೆಗೆ ಸುಲ್ದ್ಬಿಟ್ಟು ಇಡಿ.
ಇಳಿ ಇಳಿ ಇಲ್ಲಿಗೆ ಬಾ.
ರೆಡಿ ಮಾಡ್ಕೊಂಡಿದ್ದೀನಿ ಅವರೆಕಾಳು. ಅವರೆಕಾಳು ಹಾಕ್ಬಿಟ್ಟು ಪಲಾವ್ ಮಾಡೋದು. ಅಮ್ಮ ಕೊಟ್ಟರೆ ಹೊಸ ಕುಕ್ಕರ್ ನೋಡಿ ಹೇಗಿದೆ. ಈ ಅಮ್ಮ ಕೊಟ್ಟರೆ ಹೊಸ ಕುಕ್ಕರಲ್ಲಿ ಪಲಾವ್ ಮಾಡ್ತಿದ್ದೀನಿ. ಇದರಲ್ಲಿ ವಾಶ್ ಮಾಡ್ಕೋಬೇಕು, ನೆನ್ನೆ ಬರ್ಬೇಕಾದ್ರೆ ಕೊಟ್ಟಿರೋದು. ವಾಶ್ ಮಾಡ್ಕೊಂಡು ಪಲಾವ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಹೊಸ ಕುಕ್ಕರಲ್ಲಿ ಅವರೆಕಾಳು ಪಲಾವ್ ಮಾಡ್ತಾಯಿದ್ದೀನಿ. ಎಷ್ಟು ದೊಡ್ಡ ಕುಕ್ಕರು ಇದು, ಹನ್ನೆರಡು ಲೀಟ್ರ್ ಕುಕ್ಕರು. ಹನ್ನೆರಡು ಲೀಟ್ರ್ ಕುಕ್ಕರಲ್ಲಿ ನಾವಿಷ್ಟು ಪಲಾವ್ ಮಾಡಿದ್ರೆ ಹೆಂಗಿರುತ್ತೆ. ಮತ್ತು ಅವರೆಕಾಳು ಪಲಾವ್. ಈರುಳ್ಳಿ ಹಾಕಿದ್ದೀನಿ ಒಂದು ಸ್ವಲ್ಪ. ಇದನ್ನೇ ಮಧ್ಯಾಹ್ನಕ್ಕೆ ಹೋಗಂಗೆ ಮಾಡ್ಕೊತೀನಿ ಫ್ರೆಂಡ್ಸ್ ಪಲಾವ್ನ, ಯಾಕೆಂದರೆ ಮನೆ ಕ್ಲೀನ್ ಮಾಡ್ಕೋಬೇಕು, ಊರಿಂದ ಬಂದಿದ್ದೀವಲ್ಲ, ಸೊ ಹಂಗಾಗಿ. ಮಗಳು ಕಾಳು ವಾಶ್ ಮಾಡ್ತಾವಳೆ ನೋಡಿ.
ಬೇಡ,
ಟೊಮೊಟೊ ಬೇಯ್ತಾ ಇದೆ.
ನೀವು ಹಿಡ್ಕೊಂಡು ಮಾಡ್ಬೋ, ನಾನು ಮಾಡ್ತೀನಿ.
ಹಾಂ, ಅಡುಗೆ ಮಾಡ್ತೀಯಾ ಫ್ರೆಂಡ್ಸ್?
ಹಾಂ ಹ್ಞೂ
ಟೊಮೊಟೊ ಪಲಾವ್ ಅಲ್ಲ, ಟೊಮೊಟೊ ಅಲ್ಲ, ಅವರೆಕಾಳು ಪಲಾವ್ ನಮ್ಮ ಯಜಮಾನ್ರು ಮಾಡ್ತಾರಂತೇಳಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನನ್ನ ಮಗಳನ್ನ ಎತ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ನಾನೇ ಪಲಾವ್ ಮಾಡ್ತೀನಿ ಅಂತ ಬಂದವ್ರೆ ಸಾಹೇಬ್ರು. ಹಾಂ, ಹುಚ್ಚ ವೆಂಕಟ್ ಹಿಂಗೆ ನಿಂತ್ಕೊಳೋದು, ಹುಚ್ಚ ವೆಂಕಟ್ ಪಾರ್ಟು ಹಂಗ ಅಂತಷ್ಟ ಕೈ ತೆಗೆದು ಪಲಾವ್ ಮಾಡ್ತಾವ್ರೆ ಪಲಾವ್.
ನಾನು
ಓ, ಈಗ ಅವ್ರ ಮಗಳು ಪಲಾವ್ ಮಾಡ್ತಾಳಂತ ಈಗ ಚೆನ್ನಾಗೈತೆ ಕತೆ. ಅದು ಸ್ವಲ್ಪ ನೀರ್ ಬಿಡಪ್ಪ.
ನಾನು
ಅಲ್ಲ, ಹನ್ನೆರಡು ಲೀಟ್ರ್ ಕುಕ್ಕರಲ್ಲಿ ಅದೇನು ತಳನೂ ಕಾಣಿಸ್ತಿಲ್ಲ.
ನಾನು ಬರ್ತೀನಿ.
ಎಲ್ಲಿಗೆ ನೀನು ಬತ್ತೀಯ?
ಹಾಂ,
ಒಂದು ಸ್ಪೂನ್ ಗರಂ ಮಸಾಲೆ.
ಒಂದು ಸ್ಪೂನ್ ಅಂದರೆ ಇಷ್ಟು ಬರುತ್ತೆ.
ಹ್ಞೂ ಹಾಕ್ರಪ್ಪ.
ಹಾಂ, ಹ್ಞೂ,
ಹಾಂ ಸಾಕು. ಸ್ವಲ್ಪ ಅರಿಶಿನ. ಹಾಂ ಸಾಕು. ಹಾಂ ಸಾಕು. ಒಂದು ಸ್ಪೂನ್ ಖಾರ ಪುಡಿ. ಹಾಂ ಇನ್ನೊಂಚೂರು ಹಾಕಿ. ಸ್ವಲ್ಪ ಸ್ವಲ್ಪ ಖಾರ ಆಗುತ್ತೆ, ಚಳಿ ತಿನ್ನಲ್ಲ. ಸಾಕು, ಹಾಕಪ್ಪ ಇನ್ನೊಂಚೂರ. ಹಾಂ ಸಾಕು. ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ. ಇವಳು ನೋಡಿ, ನಾನು ಕಾಳು ತೊಳಿತೀನಿ ಅಂತ ಕಾಳು ತೊಳಿತಾಳೆ. ಇವರಿಬ್ರು ಅಪ್ಪ ಮಕ್ಕಳು ಎಷ್ಟು ಹಿಂಸೆ ಕೊಡ್ತಾರೆ ಅಂತನಾ. ಹಾಂ ಇದು ಹಾಕ್ಬಿಡು, ಕಾಳು ಹಾಕಪ್ಪ. ಇವಳು ಕಾಳು ಎಲ್ಲ ಕಡೆ ಎಸೆತಾಳೆ ಬಿಡು ಚಳಿ. ಅಯ್ಯೋ ಕಾಳು ಹಾಕಪ್ಪ. ನೀರು ಹಾಕ್ಬೇಡಿ, ಸೋರಿಸ್ಬಿಟ್ಟು ಹಾಕಿ.
ಆಯ್ತಕ್ಕಿ.
ನೋಡಿ ಫ್ರೆಂಡ್ಸ್, ಎಲ್ಲ ಮಿಕ್ಸ್ ಆಗಿದೆ ಮಸಾಲೆ ಎಲ್ಲ. ಇವಾಗ ಅಕ್ಕಿ ಹಾಕ್ಬೇಕು.
ಹ್ಞೂ, ಅಲ್ಲೇ ಇರು, ಅಲ್ಲೇ ಇರು.
ಅವರೆಕಾಳು ಪಲಾವ್ ಅಕ್ಕಿ ಹಾಕಿ ಕೊಡಪ್ಪ, ಮಿಕ್ಸ್ ಮಾಡೋಣ.
ಮೂರು ಸಾಕಲ್ಲ?
ಹ್ಞೂ ನೋಡಿ ಫ್ರೆಂಡ್ಸ್, ಗಮ್ಮಂತೈತೆ ಈಗಲೇ. ಸುಡ ಸುಡ ಅವರೆಕಾಳು ಪಲಾವ್, ಅವರೆಕಾಳು ಪಲಾವ್ ರೆಡಿ. ಹೊಸ ಕುಕ್ಕರಲ್ಲಿ ಬಿರಿಯಾನಿ ಮಾಡಬೇಕಿತ್ತು, ಅವರೆಕಾಳು ಪಲಾವ್ ಮಾಡಿದ್ದೀನಿ. ಗಮ್ಮಂತೈತೆ ಪಪ್ಪ. ಓ ನೋಡೋಣ, ಅಪ್ಪ ಮಗಳಿಗೆ ಟೇಸ್ಟ್ ಕೊಡ್ತೀನಿ ಫ್ರೆಂಡ್ಸ್. ಏ ಸುಡ ಸುಡ ಬಂಗಾರಿ. ಅವರು ಹೆಂಗಿದೆ ಅಂತ ಹೇಳ್ತಾರೆ ಟೇಸ್ಟ್. ಹೊಸ ಕುಕ್ಕರಲ್ಲಿ ಟೇಸ್ಟ್ ಚೆನ್ನಾಗಿ ಬಂದಿದೆಯಾ, ಹಳೆ ಕುಕ್ಕರಲ್ಲಿ ಟೇಸ್ಟ್ ಚೆನ್ನಾಗಿದೆಯಾ ಅಂತ.
ಸಾಕು.
ಫಸ್ಟು ನನ್ನ ಮಗಳಿಗೆ ಸರ್ವ್ ಮಾಡ್ತೀನಿ, ಆಮೇಲೆ ಪಪ್ಪಗೆ ಸರ್ವ್ ಮಾಡ್ತೀನಿ, ನೆಕ್ಸ್ಟು ನನಗೆ. ನೋಡಿ ಫ್ರೆಂಡ್ಸ್, ಮನೇಲಿ ಗಂಡ ಹೆಂಡತಿ ಪಾಪ ಇದ್ರೆ ಇಷ್ಟೇ, ನಾವು ಹಿಂಗೆ ಹಿಂಗೆ ತಿನ್ನಬೇಕು. ಅದೇ ಮನ್ ತುಂಬ ಜನ ಇದ್ರೆ, ಜಾಯಿಂಟ್ ಫ್ಯಾಮಿಲಿ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಒಟ್ಟಿಗೆಲ್ಲ ಕುತ್ಕೊಂಡು ಊಟ ಮಾಡಿದ್ರೆ. ಅವರೆಕಾಳು ಪಲಾವ್ ರೆಡಿ. ಬನ್ನಿ ಟೇಸ್ಟ್ ನೋಡಿ ಸರ್.
ಹ್ಞೂ,
ಪಪ್ಪ ಟೇಸ್ಟ್ ನೋಡಿ ಅವರೆಕಾಳು ಪಲಾವ್ ಟೇಸ್ಟ್ ನೋಡಿ ಹೇಳಿ ಯಾವ ಥರ ಇದೆ ಅಂತ. ಸುಡಾ
ತಿಂದ್ಬಿಟ್ಟು ಆಮೇಲೆ ಹಾಕೋಣ ಅಂತ ಬಿಡು.
ಹೇಗಿದೆ ಪಪ್ಪ ಟೇಸ್ಟು?
ಹ್ಞೂ, ಚೆನ್ನಾಗಿ.
ಪಾಪಾ.
ಚೆನ್ನಾಯ್ತಾ? ಈಗ ಹಳೆ ಕುಕ್ಕರಲ್ಲಿ ಮಾಡಿದ್ರೆ ಚೆನ್ನಾಯ್ತಾ, ಹೊಸ ಕುಕ್ಕರಲ್ಲಿ ಮಾಡಿದ್ರೆ ಪಲಾವ್ ಚೆನ್ನಾಯ್ತಾ?
ಎರಡು ಚೆನ್ನಾಗಿ.
ಚೆನ್ನಾಯ್ತಾ ಮಗಳೇ ನಿಂಗು? ಚೆನ್ನಾಯ್ತಾ ಹೊಸ ಕುಕ್ಕರ್ ಪಲಾವು?
ಹಾಂ,
ಸೂಪರಾ?
ಹ್ಞೂ.
ಓಕೆ ಓಕೆ ಫ್ರೆಂಡ್ಸ್, ನಾನು ಊಟ ಮಾಡ್ತೀನಿ, ಹೊಟ್ಟೆ ಹಸಿತಾ ಇದೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಕೊನೆವರೆಗೂ ಯಾರೆಲ್ಲ ನೋಡಿದವರಿಗೆಲ್ಲ ತುಂಬ thanks. Okay, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye.